ನಮಸ್ಕಾರ. ಆಹಾರ, ಆರೋಗ್ಯ, ಅಧ್ಯಾತ್ಮ ಈ ಸಂಸ್ಕಾರದ ಬೆಳಕಿಗೆ ತಮ್ಮೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಪ್ರಶಾಂತ್ ಜೋಶಿ. ಪ್ರಶಾಂತ್ ಜೋಶಿ ಅವರು ಅತ್ಯಂತ ಪರಿಣಿತರಾದಂಥ ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟು. ಅವರು ಎಂ ಡಿ ಅನ್ನ ಜಿಪ್ಮರ್ನಿಂದ ಮಾಡಿ, ಮುಂದೆ ಫೆಲೋಶಿಪ್ ಇನ್ ಲ್ಯಾಪ್ರೋಸ್ಕೋಪಿ ಮಾಡಿ, ಅದು ಜರ್ಮನಿಯಿಂದ, ಈಗ consultant I V F specialist ಅಂತ ಕ್ಲೌಡ್ ನೈನ್ನಲ್ಲಿ ಫರ್ಟಿಲಿಟಿ ಹಾಸ್ಪಿಟಲ್ ಜಯನಗರ್ನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅತ್ಯಂತ ಸುಪ್ರಸಿದ್ಧರಾದಂಥವ್ರು. ಇವತ್ತು ಅವರು ನಮಗೆ ಈ ಸಂತಾನೋತ್ಪತ್ತಿ ಹೇಗಾಗತ್ತೆ, ಆ ಸಂತಾನೋತ್ಪತ್ತಿ ಆಗದೆ ಇರೋಕ್ಕೆ ಏನ್ ಕಾರಣ, ಅದನ್ನ ಮುಂದೆ ಚಿಕಿತ್ಸೆ ಹೇಗ್ ಮಾಡೋದಂತ ಎಲ್ಲ ತಿಳಿಸ್ಕೊಡಕ್ ಬಂದಿದ್ದಾರೆ. ನಮಸ್ಕಾರ ಪ್ರಶಾಂತ್ ಅವರೇ, ಸ್ವಾಗತ.
ನಮಸ್ಕಾರ ಮೇಡಮ್.
ಓಕೆ, ನಾವು ಪುರಾಣದ ಕತೆಗಳಲ್ಲಿ ಎಲ್ಲ ಕೇಳಿದೀವಿ, ಗಾಂಧಾರಿಯವಳು ಪ್ರಥಮ ಪ್ರಣಾಳ ಶಿಶುವನ್ನ ಪಡೆದವಳು ಅಂತ, ಅದು ನೂರ ಒಂದು ಮಕ್ಕಳನ್ನ. ಅದಲ್ದೇನೆ ಕುಂತಿ ಕೂಡ ಅವಳು ಯಾರ್ಯಾರ್ದೋ ದೇವರುಗಳನ್ನ ಕೇಳ್ಕೊಂಡ್ಬಿಟ್ಟು ಅವಳು ಕೂಡ ಐದು ಮಕ್ಕಳನ್ನ, ತಾನು ಮೂರು, ಇನ್ನೆರಡು ಮಕ್ಕಳನ್ನ ಇನ್ನೊಬ್ಬ ಕೊಡಿಸಿದ್ದು ಅಂತ. ಈ ಕತೆ ಅಂತೆ ಕತೆಗಳು ಏನೇ ಇರ್ಲಿ, ಈಗ ಪ್ರೆಸೆಂಟ್ ಡೇಗೆ ಬಂದ್ರೆ ನಮ್ಮಪ್ಪ ಹೇಳ್ತಾ ಇದ್ರು ಏನ ಏನು ಅಂತಂದ್ರೆ, ಫಲವತ್ತಾದ ಭೂಮಿಗೆ ಉತ್ತಮವಾದಂತ ಬೀಜ. ಅಂದ್ರೆ ಭೂಮಿನೂ ಫಲವತ್ತಾಗಿರ್ಬೇಕು, ಬೀಜನೂ ಚೆನ್ನಾಗಿರ್ಬೇಕು, ಆಗ ಮಾತ್ರ ಒಳ್ಳೆ ಮಕ್ಕಳು ಹುಡ್ತಾರೆ ಅಂತ. ಇದು ಕೇವಲ ಈ ನಾವೇನಂತೀವಿ, ರೈತರು ಉತ್ಪತ್ತಿ ಮಾಡುವಂಥ ಅಷ್ಟೇ ಅಲ್ಲ, ಮನುಷ್ಯರಿಗೂ ಕೂಡ ಅದ ಉತ್ಪತ್ತಿ ಆ ಸಂಬಂಧ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಮೊದಲು ನೀವು ನಮಗೆ ಈ ಸಂತಾನೋತ್ಪತ್ತಿ ಹೇಗಾಗತ್ತೆ, ಯಾವ ಕಾರಣಕ್ಕೆ ಬಂಜೆತನ ಬರುತ್ತೆ ಅನ್ನೋದನ್ನ ದಯವಿಟ್ಟು ತಿಳಿಸ್ಕೊಡಿ.
ಇದು ಸಂತಾನಹೀನತೆ ಏನಿದೆ ಈಗ ತುಂಬಾ ಕಾಮನ್ ಪ್ರಾಬ್ಲಮ್ ಆಗಿದೆ ಈಗಿನ ಜನರೇಷನ್ ಅಲ್ಲಿ. ಇದು ಜೀವನ ಶೈಲಿ ಬದಲಾಗಿರೋದು, ಜೀವನ ಶೈಲಿ ಇರ್ಬೋದು, ಎನ್ವೈರನ್ಮೆಂಟಲ್ ರೀಸನ್ಸ್ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ನಿದ್ದೆ ಸರಿಯಾಗಿ ಆಗ್ಲಾರ್ದು ಇರ್ಲಿಕ್ಕೆ ಇರ್ಬೋದು, ಅಥವಾ ಆಹಾರ ನಿಮ್ದು ಹೇಳಿದಂಗೆ ಫಾಸ್ಟ್ ಫುಡ್ಸ್, ಜಂಕ್ ಫುಡ್ ತಿನ್ನೋದ್ರಿಂದ ಆಗಿರ್ಬೋದು, ಅಥವಾ late marriage, because age and fertility ನಮ್ಗೆ ಗೊತ್ತಿರೋದು ಹಂಗೆ both are very very correlated. ಜಾಸ್ತಿ ಏಜ್ ಆದಂಗೆ ಫರ್ಟಿಲಿಟಿ ಕಮ್ಮಿ ಆಗತ್ತೆ. ಸೊ ಇದು ಸಂತಾನಹೀನತೆ ಅಥವಾ ಬಂಜೆತನ ಏನ್ ಕರಿತೇವೆ, ಇದು ಒಂದು ಕಾಡ್ತಿರೋದು ಪ್ರಾಬ್ಲಮ್ ಎವ್ರಿ ಫ್ಯಾಮಿಲಿಯಲ್ಲಿ ಇದೆ ಇದು ಈಗ ಆಲ್ಮೋಸ್ಟ್. ಇದು ಮೇನ್ ಅಂದ್ರೆ ಮದ್ವೆ ಆದ ತಕ್ಷಣ ಒಂದ್ ದಂಪತಿ ಟ್ರೈ ಮಾಡ್ತಾರೆ ರೆಗ್ಯುಲರ್ ಇಂಟರ್ ಕೋರ್ಸ್ ಆಗಿ, ಏನೋ ಪ್ರೊಟೆಕ್ಷನ್ ಯೂಸ್ ಮಾಡ್ಲಾರ್ದು ಒಂದ್ ವರ್ಷ ಅವರು ಟ್ರೈ ಮಾಡ್ಬೋದು. ಆ ಒಂದ್ ವರ್ಷದಲ್ಲಿ ಅವ್ರು ಕನ್ಸೀವ್ ಆಗಿಲ್ಲ ಅಂದ್ರೆ ಅವರು ಫರ್ಟಿಲಿಟಿ ಸ್ಪೆಷಲಿಸ್ಟ್ ಅಥವಾ ಅವ್ರ ಗೈನಕಾಲಜಿಸ್ಟ್ ನ ಭೇಟಿ ಆಗ್ಬೇಕಾಗತ್ತೆ. ಆ, ಪ್ರತಿ ತಿಂಗಳ ಅವರು ಗುಡ್ ನ್ಯೂಸ್ ಕೊಡ್ಬೇಕಂತ ಏನಿಲ್ಲ. ಈಗ ಒಂದ್ ತಿಂಗಳಲ್ಲಿ ಫಸ್ಟ್ ಟ್ರೈ ಮಾಡಿದ್ರೆ ಅವ್ರು ಒಂದ್ fifteen to twenty percent chance ಅಷ್ಟೇ ಇರೋದು, ಟೈಮಿಂಗ್ ಕರೆಕ್ಟ್ ಆಗಿದ್ರು ಕೂಡ. ಸೊ ಅವ್ರು ಒಂದ್ ವರ್ಷ ಆದ್ರೂ ಮಾಡಿಲ್ಲ ಅಂದ್ರೆ ಅವಾಗ ಅವರು ಏನ್ ಇರ್ಬೋದು ರೀಸನ್ ಅಂತ ಚೆಕ್ ಮಾಡ್ಬೇಕಾಗತ್ತೆ.
ಹ್ಮ್
ಸೊ ನಾವು ಫರ್ಟಿಲಿಟಿ ಅಂದಾಗ ಏನೇನ್ ಟೆಸ್ಟ್ ಮಾಡ್ತೇವೆ ಅಂದ್ರೆ, ಈಗ ಫಸ್ಟ್ ಒಂದ್ ಲೇಡೀಸ್ ಅಲ್ಲಿ ಋತುಚಕ್ರ ಕರೆಕ್ಟ್ ಆಗಿ ಬರ್ತಾ ಇದೆಯಾ ಇಲ್ವಾ ಅಂತ ಕೇಳ್ತೀವಿ.
ಹ್ಮ್. ಇಲ್ವಾ ಹ್ಮ್
ಈಗ ಋತುಚಕ್ರ ಅಂದ್ರೆ ಏನಿದು? ಈಗ ಇದು ಒಂದು twenty eight to thirty days cycle ಇರುತ್ತೆ ಜನರಲಿ, ಸಾಮಾನ್ಯವಾಗಿ ಲೇಡೀಸ್ ಅಲ್ಲಿ.
ಹೌದು ಹೌದು ಹೌದು
ಅದಾದ್ಮೇಲೆ ಅವ್ರ ಬ್ಲೀಡಿಂಗ್ ಇರುತ್ತೆ.
ಹ್ಮ್.
ಬ್ಲೀಡಿಂಗ್ ನ ನಾವು ಮೆನ್ಸ್ಟ್ರಲ್ ಫೇಸ್ ಅಂತ ಹೇಳ್ತೇವೆ.
ಹೌದು
ಸೊ ಏನಾಗುತ್ತೆ, ಫ- ಈ twenty eight to thirty days ನ ನಾವು ಡಿವೈಡ್ ಮಾಡ್ತೀವಿ. First twelve to ಫೋರ್ಟೀನ್ ಡೇಸ್ ಏನಿರುತ್ತೆ ಅಂದ್ರೆ ಫಾಲಿಕ್ಯುಲರ್ ಫೇಸ್.
ಹಾ.
ಆ ಟೈಮಲ್ಲಿ ನಮ್ ಬ್ರೈನ್ ಇಂದ ಒಂದು ಹಾರ್ಮೋನ್ ಎಫ್ ಎಸ್ ಎಚ್ ಅಂತ ಬರುತ್ತೆ.
ಹಾ. ಹಾ
ಅದು ಎಗ್ಸ್ ಮೇಲೆ ಆಕ್ಟ್ ಆಗುತ್ತೆ.
ಹ್ಮ್.
ಎಗ್ಸ್ ನ ಗ್ರೋ ಮಾಡುತ್ತೆ.
ಹ್ಮ್.
ಒಂದ್ ಫಾಲಿಕಲ್ ಗ್ರೋ ಆಗುತ್ತೆ, ಒಂದ್ ಎಗ್ ಗ್ರೋ ಆಗುತ್ತೆ. ಅದ್ ಒಂದ್ ಸೈಜ್ ಬಂದ್ಮೇಲೆ, ಒಂದ್ ಏಯ್ಟೀನ್ ಮಿಲಿಮೀಟರ್ ಹಂಗ್ ಸೈಡ್ ಸೈಜ್ ಬಂದ್ಮೇಲೆ ಬ್ರೈನ್ ಲಿಂತ್ರ ಒಂದ್ ಇನ್ನೊಂದು ಹಾರ್ಮೋನ್ ಬರುತ್ತೆ, ಎಲ್ ಎಚ್ ಹಾರ್ಮೋನ್ ಅಂತ.
ಹ್ಮ್. ಹ್ಮ್. ಹ್ಮ್ ಹ್ಮ್
ಅದು ರೈಸ್ ಆಗಿ ಅದು ಇದು ಎಗ್ ನ ರಿಲೀಸ್ ಮಾಡುತ್ತೆ, ರಪ್ಚರ್ ಮಾಡುತ್ತೆ.
ಹ್ಮ್. ಓಕೆ ಹ್ಮ್
ಆ ಟೈಮ್ನಲ್ಲಿ ಸಂಭೋಗ ಮಾಡಿ ವೀರಾಣು ಸಂಖ್ಯೆ ಆ, ಚೆನ್ನಾಗಿದ್ರೆ, ಆಕಾರ ಚೆನ್ನಾಗಿದ್ರೆ, ಚಲನೆ ಚೆನ್ನಾಗಿದ್ರೆ ವೀರಾಣು ವೀರಾಣದು ಅದು ಹೋಗಿ ಅದು ಎಗ್ ನ ಫರ್ಟಿಲೈಸ್ ಮಾಡುತ್ತೆ.
ಹ್ಮ್. ಹ್ಮ್ ಹ್ಮ್. ಹಾ ಹಾ ಹಾ
ಆಮೇಲೆ ಏನಾಗತ್ತಂದ್ರೆ ಐದಾರು ದಿನ ಅದು ಆ, ಗರ್ಭನಾಳದಲ್ಲಿ ಇದ್ದು ಬೆಳವಣಿಗೆ ಆಗಿ ಐದನೇ ದಿನದ ಭ್ರೂಣ ಗರ್ಭಕೋಶ ಒಳಗಡೆ ಬರುತ್ತೆ.
ಹ್ಮ್ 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 ಹ್ಮ್. ಹಾ
ಗರ್ಭಕೋಶಲ್ಲಿ ಒಳಪದರ ಚೆನ್ನಾಗಿದ್ದು ಅಲ್ಲೇನು ಗಡ್ಡೆ, ಪಾಲಿಪು ಏನು ಇಲ್ಲ ಅಂದ್ರೆ ಅವ್ರು ಕನ್ಸೀವ್ ಆಗ್ತಾರೆ.
ಹ್ಮ್.
ಅವ್ರು ಕನ್ಸೀವ್ ಆಗಿಲ್ಲ ಅಂದ್ರೆ ಮತ್ತೆ ಇನ್ನೊಂದ್ ಒಂದ್ ಫೋರ್ಟೀನ್ ಡೇಸ್ ಅಲ್ಲಿ ಪೀರಿಯಡ್ ಬರುತ್ತೆ.
ಹಾ. ಹಾ.
ಇದು ಸಾಮಾನ್ಯ ಪ್ರಕ್ರಿಯೆ.
ಹಾ, ಹಾ. ಹ್ಮ್ ಹ್ಮ್
ಸೊ ಟೈಮಿಂಗ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ.
ಹೌದು ಹೌದು ಈಗ ಏನಾಗಿದೆ ಅಂತಂದ್ರೆ ಫಿಲ್ಮ್ ಆಕ್ಟ್ರೆಸ್ಗಳು ಅದೆಲ್ಲ ಆ ನಲ್ವತ್ತು ನಲ್ವತ್ತೈದಕ್ಕೆ ಪ್ರೆಗ್ನೆಂಟ್ ಆಗಿದ್ನ ನೋಡ್ಬಿಟ್ಟು ಈ ನಮ್ಮವರು ಕೂಡ ಹುಡುಗಿಯರು ಅದಕ್ಕೆ ಹೋಗ್ತಾ ಇದ್ದಾರೆ. ಒಂದು ಮದ್ವೆ ಆಗೋ ತಡ ಆಗ್ತಾ ಇದೆ. ಮದ್ವೆ ಆದ್ಮೇಲೆ ಮಕ್ಳು ಮಾಡ್ಕೊಳ್ಳೋದು ತಡ ಮಾಡ್ತಾರೆ. ಮದ್ವೆ ಆದ ತಕ್ಷಣ ಎರಡ್ ಮೂರು ವರ್ಷ ಬೇಡ ಅಂತ ಅನ್ಕೊಳ್ತಾರೆ. ಆಮೇಲೆ ನೋಡಿದ್ರೆ ಮಕ್ಕಳೇ ಆಗೋದಿಲ್ಲ. ಸೊ ಹಾಗಾಗಿ ನೀವು ಹೇಳಿದಂಥ ಎಲ್ಲವೂ ಕೂಡ ಮುಖ್ಯ. ಅದರಲ್ಲೂ ಕೂಡ ಆಲ್ಕೋಹಾಲು ಬಹಳ ಇಂಪಾರ್ಟೆಂಟು ಅಂತ ಅನ್ಸುತ್ತೆ. ಆಲ್ಕೋಹಾಲ್ ಕನ್ಸಂಪ್ಷನ್, ಅದು ಹಸ್ಬೆಂಡೇ ಆಯ್ತು, ವೈಫೇ ಆಯ್ತು, ಇಬ್ರು ತಗೊಂಡ್ರು ಕೂಡ ಆ ಸಂತಾನೋತ್ಪತ್ತಿಯಲ್ಲಿ ಬಹಳ ತೊಂದರೆ ಆಗತ್ತೆ ಅಂತ ಅನ್ಸುತ್ತೆ. ಅದು ಹೇಗೆ ಅಂತ ಹೇಳ್ತೀರಾ?
ನೀವು ಅನ್ನೋದು ಕರೆಕ್ಟ್ ಮ್ಯಾಮ್. ಈಗಿನ ಮಾಡರ್ನ್ ಲೈಫ್ ಸ್ಟೈಲ್ ಏನಿದೆ, ಅದೇ ನೀವು ಅಂದಂಗೆ ಅದು ಆಲ್ಕೋಹಾಲ್ ಸೇವನೆ ಇರ್ಬೋದು, ಸಿಗರೆಟ್ ಸ್ಮೋಕಿಂಗ್ ಇರ್ಬೋದು ಅಥವಾ ಲೇಟ್ ಮ್ಯಾರೇಜ್ ಇರ್ಬೋದು, ಇವೆಲ್ಲ ಪ್ರಮುಖ ಕಾರಣ.
ಹ್ಮ್ ಸ್ಮೋಕಿಂಗು ಹ್ಮ್
ಇವು ಆಲ್ಕೋಹಾಲ್ ಅನ್ನೋದು ಒಂದು toxin for every cell.
ಹ್ಮ್ Okay hmm hmm
It is a toxin. So ಅದು ನಮ್ಮ ಕೆಟ್ಟ ಮಾಡುತ್ತೆ. ಸ್ಪರ್ಮ್ ಅಲ್ಲಿ ಡಿ ಎನ್ ಎ ಅಂತ ಹೇಳ್ತೇವೆ, ಸ್ಪರ್ಮ್ ಡಿ ಎನ್ ಎ, ಅದರಲ್ಲಿ ಬ್ರೇಕ್ಸ್ ಇರುತ್ತೆ.
ಹ್ಮ್ ಹ್ಮ್ ಹಾ ಹಾ
ಇದನ್ನು ನಾವು ಫ್ರಾಗ್ಮೆಂಟೆಡ್ ಡಿ ಎನ್ ಎ ಅಂತ ಹೇಳ್ತೇವೆ. So quality of the sperm goes down, motility of the sperm goes down.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಆ- ಆಕಾರಲ್ಲಿ ವಿಕಾರ ಬರಕ್ ಸ್ಟಾರ್ಟ್ ಆಗುತ್ತೆ.
ಓ ಹಾ
ಕಂಟಿನ್ಯೂಸ್ ಆಗಿ ಅವ್ನು ಕುಡಿತಾ ಇದ್ರೆ ಆಕಾರದಲ್ಲಿ ವಿಕಾರ, ಇದು ನಾವು ಮಾರ್ಫಾಲಜಿ ಅಂತೇವಿ. ಆ, ಇದು ನಮ್ಗೆ ಹೇಳುತ್ತೆ.
ಹಾ.
ಈಗ best looking sperm with fastest motility, ಅಂದ್ರೆ ನೋಡ್ಲಿಕ್ಕೆ ಚೆನ್ನಾಗಿದ್ದು ಅದ್ ಮೂವ್ಮೆಂಟ್ ಚೆನ್ನಾಗಿದ್ರೆ ಆ sperm best D N A ಇರೋದು.
hmm.
ಸೊ ಅದ್ ನಮ್ಗೆ ಒಳ್ಳೆ ಮಗು ಕೊಡುತ್ತೆ.
ಹಾ, ಹಾ. ಓ.
That is the idea.
ಅಂದ್ರೆ ಅಂದ್ರೆ ಕುಡಿದವರು ಕುಡಿದವರು ಅಂದ್ರೆ ಕುಡ್ದವ್ರು ತಾವು ನಡೆಯೋದು ಸ್ಲೋ ಆಗತ್ತೆ, ಜೋಲಿ ಹೋಗ್ತಾರೆ, ಆ ಸ್ಪರ್ಮ್ ಕೂಡ ಮುಂದೆ ಹೋಗೋದಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಿ.
So ಇದು toxins are very dangerous.
ಅಂದ್ರೆ ಸ್ಪೋ ಸ್ಪರ್ಮ್ Motility ಇದ್ದು ಅದು ಮುಂದೆ ಹೋಗಕ್ ಆಗದೆ ಇದ್ರೆ ಅದು ಮ- ಮ- ಮೊಟ್ಟೆ ಜೊತೆಗೆ ಸೇರ್ಕೊಳಕ್ ಆಗೋದಿಲ್ಲ ಅಂತ.
Madam.
ಇದಲ್ದನೆ ನೀವು ಆಕಾರ ವಿಕಾರ ಅಂದಾಗ ನೆನಪಾಯ್ತು. ನಾವು ಅಂದ್ರೆ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಆಗಿ we see the fetal alcoholic syndrome. ಆ ಮಗುವಿನ ಫೀಟಸ್ ನಲ್ಲೇನೆ ಭ್ರೂಣವನ್ನೇ ಡ್ಯಾಮೇಜ್ ಮಾಡ್ಬಿಟ್ಟಿರುತ್ತೆ. ಹಾಗಾಗ್ಬಿಟ್ಟು ಬ್ರೇನು ಸಹ ಡ್ಯಾಮೇಜ್ ಆಗುತ್ತೆ, ಹಾರ್ಟು ಡ್ಯಾಮೇಜ್ ಆಗುತ್ತೆ. ಸೊ ಹಾಗಾಗಿ ಯಾರು ಗರ್ಭ ಗರ್ಭಿಣಿ ಆಗ್ಬೇಕು, ಗರ್ಭ ತಾಳ್ಬೇಕು ಅನ್ನೋ ಕಪಲ್ ಇದ್ದವರು ಇಂಥ ದುರಭ್ಯಾಸದಿಂದ ದೂರ ಇರ್ಬೇಕು ಅನ್ನೋದು ಮೊದಲೇ ಇದು. ಇದಲ್ದನೆ ಯಾವ ಕಾರಣಗಳು? ಒಂದು ಸ್ಮೋಕಿಂಗ್ ಹೇಳಿದ್ರೆ, ಎರಡು ಆಲ್ಕೋಹಾಲ್ ಹೇಳಿದ್ರೆ, ಆಮೇಲೆ ಮ- ಆ,
ಇನ್ನೊಂದು ತುಂಬಾ ಇಂಪಾರ್ಟೆಂಟ್ ಫ್ಯಾಕ್ಟರ್ ಮ್ಯಾಮ್, ನೀವು ಅಂದಂಗೆ ಇದು ನಮ್ಗೆ ಗೊತ್ತು, ಇದು ಕೆಟ್ಟ ಹ್ಯಾಬಿಟ್ ಎಲ್ಲರಿಗೂ ಗೊತ್ತು.
ಹಾ.
ಬಟ್ ಒಂದು which we ignore easily, we don't think it is a bad habit, is staying up late in the night, not getting good correct time ಮಲ್ಕೊಳ್ಳಲ್ಲ.
hmm correct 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 ಇದನ್ನ ಇದನ್ನ ಒಬ್ರು ಇನ್ಫರ್ಟಿಲಿಟಿ ಸ್ಪೆಷಲಿಸ್ಟ್ ಹೇಳ್ತಾ ಇದ್ರು, sixty five percent of women ಅವ್ರಿಗೆ ಕೇಳಿದ್ರೆ ಗಂಡ ರಾತ್ರಿ ಮಲ್ಗೋದೇ ಇಲ್ಲ, ಬರೀ ಮೊಬೈಲ್ ಅಲ್ಲಿ ಇರ್ತಾರೆ, ಬೆಳಗಿನ ಜಾವ ಮೂರುವರೆ ಆದ್ರೂ ಮಲ್ಗೋದಿಲ್ಲ ಅಂತ ಹೇಳ್ತಾ ಇದ್ರು. So that also could be one important point ಅಲ್ವಾ?
ವೆರಿ ವೆರಿ ಇಂಪಾರ್ಟೆಂಟ್ ರೀಸನ್. ಯಾಕಂದ್ರೆ ನಮ್ಗೆ ಬಾಡಿ ಹಂಗೆ ಸರ್ಕೇಡಿಯನ್ ರಿದಮ್ ಅಂತೇವೆ ಮೇಡಮ್, ಒಂದ್ ಕ್ಲಾಕ್ ಇರತ್ತೆ, ಇಂಟರ್ನಲ್ ಕ್ಲಾಕ್.
ಹ್ಮ್.
ಅದು ಡಿಸ್ಟರ್ಬ್ ಆದ್ರೆ ಸ್ಪರ್ಮ್ ಕ್ವಾಲಿಟಿ, ಎಗ್ ಕ್ವಾಲಿಟಿ ಎರಡು ಎಫೆಕ್ಟ್ ಆಗುತ್ತೆ. So ten to six o'clock morning sleep is very important.
O. Hmm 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 so minimum six to seven hours ಮಲ್ಕೋಬೇಕು.
ನಮ್ಮ
ನ- ಹಾ, ನಮ್ಮ ಹಾರ್ಟ್ ಇದ್ರಲ್ಲೂ ಕೂಡ ಹಾಗೆ ಹೇಳ್ತೀವಿ.
ನೀವು ಕಾರ್ಡಿಯಾಕ್ ಸ್ಪೆಷಲಿಸ್ಟ್ ಇದ್ದೀರಾ ನೀವು.
ಹೌದು
ನೀವು ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿಸ್ಟ್ ಇದ್ದೀರಾ, ಕಾರ್ಡಿಯಾಕ್ ಸ್ಪೆಷಲಿಸ್ಟ್ ಇದ್ದೀರಾ. ಒಂದು ಸ್ಟಡಿ ನಿಮ್ಗೆ ಇಲ್ಲಿ ಇಂಪಾರ್ಟೆಂಟ್ ಹೇಳ್ತೇನೆ ಮ್ಯಾಮ್. ಏನ್ ಫೈಂಡ್ ಮಾಡಿದಾರಂದ್ರೆ, ಈಗ ಇದು ಸ್ಪರ್ಮ್ ಹೆಲ್ತ್ ಏನಿದೆ ಅಲ್ವಾ, it is it is a general indicator of how the person's health and life span is going to be. ಯಾಕಂದ್ರೆ the same lifestyle factors which affect the heart will affect the sperm.
future, Correct
So poor eating, poor sleeping habits, ಇವೆಲ್ಲಾನು matter ಆಗುತ್ತೆ.
Very correct.
Stress.
ಹಾಗಾಗಿ ಆ, ಆ ಮೊದ್ಲೇ ಹ- ಹಳೆ ಕಾಲದಲ್ಲಿ ಆ ಪೂಜೆ ಪುನಸ್ಕಾರ ಮಾಡ್ಕೊಂಡು, ದೇವ್ರಿಗೆ ಬೇಡ್ಕೊಂಡು, ವ್ರತ ಮಾಡ್ಕೊಂಡು, ಭಕ್ತಿಯಿಂದ ಭಜನೆ ಮಾಡ್ಕೊಂಡು ಮಕ್ಕಳನ್ನ ಪಡಿತಾ ಇದ್ರು. ಆದ್ರೆ ಇವತ್ತು ಪಾರ್ಟಿ ಮಾಡ್ಕೊಂಡು, ಡ್ರಿಂಕ್ಸ್ ತಗೊಂಡು, ಆ ತಿನ್ಬಾರ್ದೆಲ್ಲ ತಿಂದು ಮಕ್ಕಳು ಬೇಕು ಅಂತಂದ್ರೆ ಆಗೋದಿಲ್ಲ ಅಂತ ನಾವು ಅವ್ರಿಗೆ ಆ, ತಿಳಿಸ್ಬೋದು. ಈಗ ಆ ಮ ಇದಲ್ದನೆ ಆಹಾರದ ಬಗ್ಗೆ ಏನಾದರೂ ತೊಂದರೆಗಳಾಗತ್ತಾ? ಆಹಾರದ ತಗೊಳ್ಳೋದು ಬಹಳ ಮುಖ್ಯ ಆಗತ್ತಾ ಇವ್ರಿಗೆ?
Definitely ma'am, ಡೆಫಿನೆಟ್ಲಿ.
ಹ, ಯಾವ ಆಹಾರ ಒಳ್ಳೇದು, ಯಾವ ಆಹಾರ ಬೇಡ ಅಂತ.
ಇವರು ಬ್ಯಾಲೆನ್ಸ್ ಡಯಟ್ ತಗೋಬೇಕು.
ಓಕೆ ಹ್ಮ್.
ಮೇಡಮ್, ನಾವು ನೋಡಿದಾಗೆ ಚಿಪ್ಸ್, ಈ ಚಿಪ್ಸು, ಪೆಪ್ಸಿ, ಕೋಕ್, ಆಮೇಲೆ ಟ್ರಾನ್ಸ್ ಫ್ಯಾಟ್, ತುಂಬಾ ಆಯಿಲಿ ಫುಡ್ಸ್, ಆಮೇಲೆ ತುಂಬಾ ಸ್ವೀಟ್ಸು, ಇವೆಲ್ಲ ಕೆಟ್ಟದ್ದು.
ಹ್ಮ್ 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 ಹಾ ಹಾ ಓಕೆ
ಎಷ್ಟಾಗತ್ತೆ ಜಾಸ್ತಿ ವೆಜಿಟೇಬಲ್ಸ್ ತಿನ್ಬೇಕು, ರೈಸ್ ಸ್ವಲ್ಪ ಕಮ್ಮಿ ಮಾಡಬೇಕು, ಪ್ರೋಟೀನ್ಸ್ ನ Indian diet deficient in protein, so proteins ಚೆನ್ನಾಗಿರ್ಬೇಕು.
ಹಾ ಹ್ಮ್ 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 ಹ್ಮ್
ಸೊ ಇದು ನಟ್ಸ್ ನ ಇನ್ಕ್ಲೂಡ್ ಮಾಡಬೇಕು, ಸೀಡ್ಸ್ ನ ಇನ್ಕ್ಲೂಡ್ ಮಾಡಬೇಕು ಡಯಟ್ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಕರೆಕ್ಟ್ ಟೈಮ್ಗೆ ಫುಡ್ ಮಾಡ್ಬೇಕು. ಹಿಂಗ್ ಫಾಸ್ಟಿಂಗ್, ತುಂಬಾ ಫಾಸ್ಟಿಂಗ್ ಮಾಡೋದು, ತುಂಬಾ ಡಯಟಿಂಗ್ ಮಾಡೋದು, ಫ್ಯಾಡ್ ಡಯಟ್ಸ್ ಮಾಡೋದು, ಆ, ಇವೆಲ್ಲ they are not good practices.
ಹಾ ಅದು ಒಳ್ಳೇದಲ್ಲ ಅಂತ. ಅಂದ್ರೆ ನಾವು ಕಾರ್ಡಿಯಾಲಜಿಸ್ಟ್ ಹೇಳೋದು ನಿಮ್ದು ಹೇಳೋದು ಒಂದೇ ಅಂತ ನನಗನ್ನಿಸ್ತಾ ಇದೆ. ಯಾಕಂತಂದ್ರೆ ಸಾತ್ವಿಕ ಆಹಾರವನ್ನ ಸಮಯಕ್ಕೆ ಸರಿಯಾಗಿ ತಗೊಂಡ್ರೆ ಆರೋಗ್ಯ ಚೆನ್ನಾಗಿರುತ್ತೆ, ಅದ್ರ ಜೊತೆಗೆ ಈ ಸ್ಪರ್ಮ್ದು ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ನೀವು ಹೇಳ್ತಾ ಇದ್ದೀರಿ. ಈ ಜಂಕ್ ಫುಡ್ ತಿನ್ನೋದ್ರಿಂದ, ಅದರಲ್ಲೂ ಕೂಡ ಕೋಲ್ಡ್ ಕೋಕಾ ಕೋಲಾ, ಪೆಪ್ಸಿ ಇಂಥ ಫಿಸಿ ಡ್ರಿಂಕ್ಸ್ಗಳನ್ನ ತಗೊಂಡ್ರೆ ಅದು ಕೂಡ ಅಫೆಕ್ಟ್ ಆಗತ್ತೆ ಅಂತ ಹೇಳಿದ್ರಿ. ಇದು ಅಲ್ದನೆ ಮಾನಸಿಕ ಒತ್ತಡದಿಂದ ಏನಾದ್ರೂ ತೊಂದರೆ ಆಗ್ಬೋದಾ?
Definitely ma'am, stress affects every part of the body, including ನಮ್ಮ ಫರ್ಟಿಲಿಟಿ.
hmm
ಫರ್ಟಿಲಿಟಿ is ನೋ ಇದು ಸ್ಟ್ರೆಸ್ ಇದ್ದಾಗ ಪೀರಿಯಡ್ ಎಷ್ಟೋ ಜನ ಇರ್ರೆಗ್ಯುಲರ್ ಇರುತ್ತೆ, ಕರೆಕ್ಟ್ ಆಗಿ ಬರಲ್ಲ.
ಹಾ ಹಾ ಹ್ಮ್
ಆಮೇಲೆ ಒನ್ ಒನ್ ಸ್ಟ್ರೆಸ್, ಫಿಸಿಕಲ್ ಸ್ಟ್ರೆಸ್ ಇರ್ಬೋದು, ಮೆಂಟಲ್ ಸ್ಟ್ರೆಸ್ ಇರ್ಬೋದು, both are equally dangerous and equally bad for overall health and fertility.
ಹಾ okay ಹಾ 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 ಹ್ಮ್ ಹ್ಮ್ ಹ್ಮ್
ಮತ್ತೆ ತುಂಬಾ ಸ್ಟ್ರೆಸ್ ಇದ್ದವರು ಒಬ್ಬೊಬ್ರಿಗೆ ಸೆಕ್ಷುವಲ್ ಇಂಟ್ರೆಸ್ಟ್ ಬರ್ತಾ ಇಲ್ಲ, they are not having regular intercourse ಕೂಡ.
ಹಾ ಹಾ ಓಕೆ ಓಕೆ ಹ್ಮ್ ಹ್ಮ್
ಸೊ ಅತಿಯಾದ ಆಸೆ ಇದು ಮಾಡಬೇಕು ಅಥವಾ ಜಾಬ್ ಸ್ಟ್ರೆಸ್ ಅಥವಾ ಎನಿ ಅದರ್ ಫ್ಯಾಕ್ಟರ್, ಗಂಡ ಹೆಂಡತಿ ಮಧ್ಯೆ ಜಗಳ ಜಾಸ್ತಿ ಇದ್ದು ಸ್ಟ್ರೆಸ್, ಯಾವ ಸ್ಟ್ರೆಸ್ ಇದ್ರು it's not going to help fertility.
ಹ್ಮ್ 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 good. Hmm so ಒಂದು ಕಾಲಕ್ಕೆ ಗಂಡ ಹೆಂಡತಿ ಜಗಳದಲ್ಲಿ ಕೂಸು ಬಡವಾಯ್ತು ಅಂತ ಇದ್ರು. ಈಗ ಗಂಡ ಹೆಂಡತಿ ಜಗಳದಲ್ಲಿ ಕೂಸೇ ಹುಟ್ಟೋದಿಲ್ಲ ಅನ್ನೋ ಪರಿಸ್ಥಿತಿ ಬಂದು ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಎಲ್ಲಿ ಹಾರ್ಮೋನಿ ಇರುತ್ತೋ ಅಲ್ಲಿ ಇದು. ಈಗ ತಾನೇ ನಾವು ಆ, ದ ರಾ ಬೇಂದ್ರೆ ಅವರ ಒಂದು ಮ- ಸಂಸ್ಮರಣೆ ದಿನ ಆಚರಿಸಿದ್ವಿ. ಅವರು ಹೇಳ್ತಾರೆ, ರಸವೇ ಜೀವನ, ಸಮರಸವೇ ಜೀವನ, ರಸವೇ ಜನನ, ಸಮರಸವೇ ಜೀವನ, ವಿರಸವೇ ಮರಣ ಅಂತ. ಸೊ ಹಾಗಾಗಿ ಇಲ್ಲಿ ಎಲ್ಲಿ ವಿರಸ ಬರುತ್ತೋ ಅಲ್ಲೆಲ್ಲ ಹಾಳಾಗತ್ತೆ ಅಂತ. ಬಹಳ ಚೆನ್ನಾಗಿ ನೀವು ಇವತ್ತಿನ ಯುವ ಪೀಳಿಗೆಗೆ ಎಷ್ಟು ಚೆನ್ನಾಗಿ ಡೂಸ್ ಅಂಡ್ ಡೋಂಟ್ಸ್ ನ ಹೇಳ್ಕೊಟ್ಟಿದ್ದೀರಿ. ತುಂಬಾ ತುಂಬಾ ಧನ್ಯವಾದಗಳು. ನಮಸ್ಕಾರ.